ಪ್ರಿಯ ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಒಂದು ಫೇಮಸ್ ರಿಯಾಲಿಟಿ ಶೋ, ವ್ಯಕ್ತಿತ್ವದ ಆಟ ಅಂತಲೂ ಕರೀತಾರೆ. ಆಯಿತು, ಯಾರ್ಯಾರ ವ್ಯಕ್ತಿತ್ವ ಹೇಗಿರುತ್ತೆ ಅನ್ನೋದನ್ನು ಪ್ರತಿದಿನ ರಾತ್ರಿ 9:30ಕ್ಕೆ ಬಿಗ್ ಬಾಸ್ ನಿಮಗೆ ತೋರಿಸ್ತಿದೆ. ನಾವು ಕೂಡ ಅವರನ್ನು ಮೊದಲನೇ ದಿನದಿಂದ ನೋಡ್ಕೊಂಡು ಬರ್ತಾನೆ ಇರ್ತೀವಿ. ಇದೆಲ್ಲದರ ಮಧ್ಯೆ ಈ ಬಾರಿ ಶುರುವಾಗಿರೋ ಬಿಗ್ ಬಾಸ್ ಸೀಸನ್ 12 ಕೆಲವೊಂದು ಟ್ವಿಸ್ಟ್ಗಳ ಮೂಲಕ ಪ್ರೇಕ್ಷಕರನ್ನು ಸೆಳೀತಿದೆ. ನೀವು ನೋಡುವ ಸೀರಿಯಲ್ಲು, ಸಿನಿಮಾ ಅಥವಾ ಮತ್ತಿನ್ಯಾವುದೋ TV show ಇರ್ಬೋದು, ಅದು ಯಾವಾಗ ಮುಂದೇನಾಗಬಹುದು, ಮುಂದೇನಾಗುತ್ತೆ ಅಂತನ್ನೋ ಮಟ್ಟದ ನಿರೀಕ್ಷೆಯನ್ನು ಹುಟ್ಟು ಹಾಕುತ್ತೋ ನೋಡಿ, ಆಗ ಆ serial, cinema, TV show ಗೆಲುವಿನತ್ತ ಮುನ್ನುಗ್ತಿದೆ ಅಂತ ಅಂದ್ಕೊಳ್ಬೇಕು. ಆ ರೀತಿಯ ನಿರೀಕ್ಷೆಯನ್ನು ಹೆಚ್ಚಿಸೋ ಶೋಗಳಲ್ಲಿ ಈ ಬಿಗ್ ಬಾಸ್ ಕೂಡ ಒಂದು. ಅದಿರಲಿ, ಈ ಬಾರಿಯ ಬಿಗ್ ಬಾಸ್ ಶುರುವಾಗಿ ಬರೀ ಒಂದು ವಾರವಷ್ಟೇ ಆದರೂ ಅದರಲ್ಲಿರೋ ಸ್ಪರ್ಧಿಗಳ ಪೈಕಿ ಅತಿ ಬೇಗ ಸೆಳೆದಿದ್ದು ಮಾತ್ರ property comedian the young man Gilli ನಟ ಮತ್ತು ಗಿಲ್ಲಿ ಜೊತೆ ಕೈಗೆ ಕಟ್ಟಿರೋ ಹಗ್ಗದಿಂದ ಎಳೆದಾಡಿಕೊಂಡು ಬಿಗ್ ಬಾಸ್ ಮನೆ ತುಂಬ ಓಡಾಡ್ತಿರೋ ಕಾವ್ಯ. ಹೌದು, ಈಗಿರೋ 18 ಜನರ ಪೈಕಿ ಅವರೆಲ್ಲರನ್ನ ಹಿಂದಿಕ್ಕಿ ಜನರ ಮುಂದೆ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿರೋದು ಇವರಿಬ್ಬರೇ. ಮತ್ತು ಉಳಿದವರೇನು ಮನೆ ಬಿಟ್ಟು ಹೊರಗಡೆ ಇದ್ದಾರಾ ಅಂತ ಕೇಳಬೇಡಿ. ಯಾರು ಒಳಗಡೆ ಇದ್ದಾರೆ, ಯಾರು ಇದ್ದು ಇಲ್ಲದಂತಿದ್ದಾರೆ, ಯಾರು ಯಾಕಿದ್ದಾರೆ ಅನ್ನೋದನ್ನು ಅಲ್ಲಿರೋರೇ ಬಹಳ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಈಗ ಅಸಲಿ ಮ್ಯಾಟ್ರಿಗೆ ಬರ್ತೀನಿ. ಪಟಪಟ ಅಂತ ಮಾತನಾಡೋ, ತನ್ನ ವ್ಯಕ್ತಿತ್ವದಿಂದ ಗುರುತಿಸಿಕೊಂಡಿರೋ ಗಿಲ್ಲಿ ನಟ ಅವನಿದ್ದಲ್ಲಿ ಹಾಸ್ಯಕ್ಕೆ ಬರ ಇಲ್ಲ. ನಗು ಅಂತೂ ನೀವು ಕಂಟ್ರೋಲ್ ಮಾಡಿಕೊಳ್ಳೋದಕ್ಕೆ ಆಗಲ್ಲ. ಅವನಿದ್ದಲ್ಲಿ ಇರುವಷ್ಟು ಹೊತ್ತು ತನ್ನ ಜೊತೆಗೆ ಇದ್ದವರನ್ನು ನಗಿಸ್ಕೊಂಡು ಖುಷಿ ಖುಷಿಯಾಗಿರ್ತಾನೆ. ಈ ಖುಷಿಗೀಗ ಇನ್ನೊಂದು ರೂಪ ಬಂದಿದೆ ಅನ್ನಬಹುದು. ಯಾಕಂದ್ರೆ ಗಿಲ್ಲಿಗೆ ಲೈಟಾಗಿ ಲವ್ ಆಯ್ತಾ ಅಂತ ಅನ್ನಿಸ್ತಿದೆ. ದೊಡ್ಡ ಮನೆಯ ಒಳಗೆ ಮಲ್ಲವ್ವನ ಮದುವೆ ಸ್ಟೋರಿ ಕೇಳುತ್ತಾ ತನ್ನ ಲವ್ ಸ್ಟೋರಿಯನ್ನು ಬಹಿರಂಗಪಡಿಸ್ಕೊಂಡು ಪಕ್ಕದಲ್ಲಿದ್ದ ಕಾವ್ಯಾಗೆ ಪ್ರಪೋಸ್ ಮಾಡೇ ಬಿಟ್ಟ ಮಂಡ್ಯ ಹೈದ. ನಿಮಗೆ ನೆನಪಿರಲಿ, ಬಿಗ್ ಬಾಸ್ ಶುರುವಾಗಿ ಈಗ ಒಂದು ವಾರ ಕಳೆದಿದೆ ಅಷ್ಟೆ. ಅದಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಫ್ಯಾನ್ಸ್ ಕಾವ್ಯ ಮತ್ತು ಗಿಲ್ಲಿ ಫೋಟೋಸ್ ಮತ್ತು ವಿಡಿಯೋಗಳಿಗೆ ಲವ್ ಸಾಂಗ್ ಹಾಕಿ ಹರಿಬಿಡ್ತಿದ್ದಾರೆ. ಅದು ಲಕ್ಷ ಲಕ್ಷ ವೀಕ್ಷಣೆಯೂ ಆಗ್ತಿವೆ. ಹಾಗಂತ ಇದಕ್ಕೆ ಲವ್ ಅನ್ಬೇಕಾ? ಖಂಡಿತ ಇಲ್ಲ. ಇಲ್ಲಿ ಬರೋ ಪ್ರಶ್ನೆ ಒಂದೇ, ಈ ವಾರದಲ್ಲಿ ಜೊತೆ ಜೊತೆಯಾಗಿ ಕಾಣಿಸಿಕೊಂಡಿರೋ ಗಿಲ್ಲಿ ಮತ್ತು ಕಾವ್ಯ ಅದ್ಭುತವಾಗಿ ಆಟವಾಡ್ತಿದ್ದಾರೆ, ಅಷ್ಟೇ ಮನರಂಜನೆಯನ್ನು ಕೊಡ್ತಿದ್ದಾರೆ. ವಾರ ಪೂರ್ತಿ ಅಶ್ವಿನಿ ಟಾರ್ಗೆಟ್ ಮಾಡಿರೋ ಥರ ಹೊಸ ಹೊಸ ರೂಲ್ಸ್ ಮಾಡಿ ಆಟವಾಡಿಸಿದ್ರು ಕೂಡ ಕಾವ್ಯಾಳನ್ನು ಗಿಲ್ಲಿ ಬಿಟ್ಟುಕೊಟ್ಟಿಲ್ಲ, ಗಿಲ್ಲಿಯನ್ನು ಕಾವ್ಯ ಬಿಟ್ಟುಕೊಟ್ಟಿಲ್ಲ.
ಅಷ್ಟೊಂದು ಸಪೋರ್ಟಿವ್ ಆಗಿ ಒಬ್ಬರಿಗೊಬ್ಬರು ಸಾಥ್ ಕೊಟ್ಕೊಂಡು ನಿಂತಿದ್ದಾರೆ. ಒಂದು ಸಲ ಭೇಟಿಯಾದ್ರೇ ಅದು ಲವ್ವು ಫ್ರೆಂಡ್ಶಿಪ್ಪು ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗೋ ಈಗಿನ ಟೈಮಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಪ್ರಪೋಸನ್ನೇ ಮಾಡಿರೋ ಗಿಲ್ಲಿ ನಟನನ್ನು ಇನ್ನೆಷ್ಟು ಹೊತ್ತು ಕುಣಿಯಬಹುದು ಅವರ ಫ್ಯಾನ್ಸ್ ಅಂತ ನೀವೇ ಊಹಿಸ್ಕೊಳ್ಳಿ. ಎನಿವೆ, ಇದು ಬರೀ ಮೊದಲ ವಾರದ ಕತೆ. ಇನ್ನು 100 ದಿನಗಳ ಕಾಲ ಈ ಜರ್ನಿಯನ್ನು ನೋಡಬೇಕಿದೆ. ಯಾವಾಗ ಯಾವಾಗ ಏನೇನಾಗುತ್ತೆ ಈ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನು ನಾವು ನಿಮಗೆ ಕೊಡುತ್ತಲೇ ಹೋಗ್ತೀವಿ. ಇದು ನಿಮಗೆ ತಲುಪಬೇಕು ಅಂದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನಮಸ್ಕಾರ.